ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? ಇವತ್ತು ಮನೆಯಲ್ಲಿ ಒಂದರಿಂದ ಎರಡು ವರ್ಷ ಇಟ್ರು ಕೂಡ ನಿಮ್ಗೆ ಕೆಡದೆ ಇರುವಂತಹ ಸಾಂಬಾರ್ ಪೌಡರ್ ನ ಹೇಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಈ ಸಾಂಬಾರ್ ಪೌಡರ್ ನ ನೀವು ಬೇಳೆ ಸಾಂಬಾರ್ಗೂ ಹಾಕ್ಬೋದು, ತರಕಾರಿ ಸಾಂಬಾರ್ಗೂ ಹಾಕ್ಬೋದು. ಕೆಲವೊಂದ್ಸಲ ನೀವು ಮಸಾಲಾ ಸಾಂಬಾರ್ಗಳನ್ನ ಮಾಡ್ತೀರಾ ಅಂತ ಅಂದ್ರೆ ಅದಕ್ಕೂ ಕೂಡ ಯೂಸ್ ಮಾಡ್ಬೋದು. ಎಲ್ಲದಕ್ಕೂ ಹೊಂದ್ಕೊಳ್ಳೋ ತರ ಒಂದೇ ಸಲ ಸಾಂಬಾರ್ ಪೌಡರ್ ನ ಮಾಡಿಟ್ಕೊಂಡ್ರೆ ಎಲ್ಲ ಸಾಂಬಾರ್ಗೂನು ಯೂಸ್ ಮಾಡ್ಕೋಬಹುದು. ಈ ಸಾಂಬಾರ್ ಪೌಡರ್ ನ ನೀವು ಎರಡ್ ವರ್ಷ ಬೇಕಾದ್ರೂ ಇಟ್ಕೋಬಹುದು, ಮೂರ್ ವರ್ಷ ಬೇಕಾದ್ರೂ ಇಟ್ಕೋಬಹುದು, ಒಂದು ಸ್ವಲ್ಪ ಕೂಡ ಕೆಡೋದಿಲ್ಲ. ಇದನ್ನ ಹೇಗ್ ಮಾಡೋದು ಅಂತ ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅದಕ್ಕೂ ಮೊದ್ಲು ಚಾನೆಲ್ ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಸ್ಟ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಕೊನೆಯಲ್ಲಿ ಒಂದು ಲೈಕ್ ನ ಮಾಡಿ. ಈ ರೀತಿ ಫೈನ್ ಆಗಿ ಪೌಡರ್ ತರ ಇರುವಂತಹ ಸಾಂಬಾರ್ ಪೌಡರ್ ನ ನೀವು ಒಂದ್ಸಲ ಮಾಡಿಟ್ಕೊಳ್ಳಿ, ನಿಮ್ಗೆ ಇದ್ರ ರುಚಿ ಏನು ಅಂತ ಗೊತ್ತಾಗತ್ತೆ. ಇವಾಗ ನೋಡಿ, ಇದನ್ನ ಮಾಡೋದಿಕ್ಕೆ ಒಂದು ಕಡಾಯಿನ ತಗೊಂಡು ಅದ್ರಲ್ಲಿ ನಾನು ಸುಮಾರು ಒಂದು ಕೆಜಿ ಆಗುವಷ್ಟು ಧನ್ಯನ ತಗೊಂಡಿದ್ದೀನಿ. ಅದ್ರಲ್ಲಿ ಅರ್ಧ ಭಾಗದಷ್ಟು ಫಸ್ಟ್ ಹಾಕೊಂಡಿದ್ದೀನಿ. ನಾವು ಒಮ್ಮೆಲೆ ಎಲ್ಲವನ್ನು ಹಾಕಿದ್ರೆ ಅದು ನೀಟಾಗಿ ಡ್ರೈ ರೋಸ್ಟ್ ಆಗೋದಿಲ್ಲ. ನಾನು ಒಂದ್ ಸ್ವಲ್ಪ ದೊಡ್ಡ ಬಾಣ್ಲಿನೇ ತಗೊಂಡಿದ್ದೆ, ಬಟ್ ವಿಡಿಯೋಗೆ ಅಷ್ಟೊಂದ್ ನೀಟಾಗಿ ಕಾಣಲ್ಲ ಅಂದ್ಬಿಟ್ಟು ನಿಮ್ಗೋಸ್ಕರ ಅಂತ ಹೇಳಿ ಈ ರೀತಿ ಚಿಕ್ಕ ಬಾಣ್ಲಿನಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ನಾನು ಅರ್ಧ ಕೆಜಿ ಆಗುವಷ್ಟು ಧನಿಯಾ ಕಾಳನ್ನ ಹಾಕೊಂಡಿದ್ದೀನಿ. ಹಾಗೇನೆ ಇದ್ರಲ್ಲಿ ನಾನ್ ತೋರ್ಸಿರುವಂತಹ ಇಂಗ್ರೀಡಿಯೆಂಟ್ ಯಾವ್ದನ್ನು ಕೂಡ ಮಿಸ್ ಮಾಡ್ಬೇಡಿ. ಯಾವ್ದೆಲ್ಲ ಇಂಗ್ರೀಡಿಯೆಂಟ್ ನ ತೋರ್ಸಿದೀನಿ ಅದ್ ಎಲ್ಲಾನು ಕೂಡ ಹಾಕೊಳ್ಳಿ. ಸೊ ಇದನ್ನ ನೋಡಿ, ಫಸ್ಟ್ ನೀವು ಈ ಸಾಂಬಾರ್ ಪೌಡರ್ ನ ಮಾಡ್ಕೊಳ್ತೀರಾ ಅಂತ ಅಂದ್ರೆ ನೀವ್ ಯಾವ್ದನ್ನೇ ಡ್ರೈ ರೋಸ್ಟ್ ಮಾಡ್ಬೇಕಿದ್ರು ಲೋ ಫ್ಲೇಮ್ ಅಲ್ಲಿ ಅಥವಾ ಮೀಡಿಯಂ ಫ್ಲೇಮ್ ಅಲ್ಲೇನೆ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತ ಅಂದ್ರೆ ಇದೇನಾದ್ರೂ ಸೀದೋದ್ರೆ ನಮ್ಗೆ ಸಾಂಬಾರ್ ಪೌಡರ್ ಸ್ಮೆಲ್ಲು ಸ್ವಲ್ಪ ಚೇಂಜ್ ಆಗ್ಬಿಡತ್ತೆ. ಸೊ ಆ ಕಾರಣಕ್ಕೋಸ್ಕರ ನೀವು ಆದಷ್ಟು ಲೋ ಟು ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಇನ್ನ ಅರ್ಧ ಭಾಗ ಉಳಿದಿತ್ತಲ್ವ ಅದನ್ನು ಕೂಡ ಸೇರ್ಸ್ಕೊಂಡು ಚೆನ್ನಾಗಿ ಡ್ರೈ ರೋಸ್ಟ್ ನ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ಇದು ಎರಡ್ ಕೆಜಿ ಆಗುವಷ್ಟು ಸಾಂಬಾರ್ ಪೌಡರ್ಗೆ ನಾನು ಮಾಡ್ತಾ ಇರೋದು. ಆದ್ರೆ ಇದು ನನ್ಗೆ ಒಂದು ಮುಕ್ಕಾಲ್ ಕೆಜಿ ಆಗುವಷ್ಟು ಸಾಂಬಾರ್ ಪೌಡರ್ ಬಂದಿತ್ತು. ಸೊ ನೀವು ಅಷ್ಟೇನೆ ನಾನ್ ತೋರ್ಸಿರೋ ಮೆಜರ್ಮೆಂಟ್ ಅಲ್ಲಿ ನೀವು ಮಾಡ್ಕೊಂಡ್ರಿ ಅಂತ ಅಂದ್ರೆ ನನಗೆ ಇದು ಏನಿಲ್ಲ ಅಂದ್ರೂ ಏಳರಿಂದ ಎಂಟು ತಿಂಗಳವರ್ಗುನು ಬರತ್ತೆ. ಯಾಕೆ ಅಂತಂದ್ರೆ ನಾವು ಇಬ್ರೇ ಇರೋದ್ರಿಂದ ನಮ್ಗೆ ಸುಮಾರು ಒಂದು ಎಂಟರಿಂದ ಒಂಬತ್ತು ತಿಂಗಳೇ ಬಂದ್ ಬಿಡತ್ತೆ ಸಾಂಬಾರ್ ಪೌಡರ್. ನೀವೇನಾದ್ರೂ ಜಾಸ್ತಿ ಜನ ಇದ್ದೀರಾ ಅಂತ ಅಂದ್ರೆ ಇನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ತಗೊಳ್ಳಿ. ಇವಾಗ ಕರ್ಬೇವು ತಗೊಂಡಿದ್ದೀನಿ. ಕರ್ಬೇವು ನಾನಿಲ್ಲಿ ಒಂದು ಬೌಲ್ ಕರ್ಬೇವನ್ನ ತಗೊಂಡಿದ್ದೀನಿ. ನಿಮ್ಗೆ ಸಾಂಬಾರ್ ಪೌಡರ್ ಮಾಡ್ಬೇಕಾದ್ರೆ ಮೆಜರ್ಮೆಂಟ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂನು ಆ ಮೆಜರ್ಮೆಂಟ್ ಆ ಕಡೆ ಈ ಕಡೆ ಆದ್ರೂನು ಕೂಡ ಒಂಥರ ಅಂದ್ರೆ ಅಷ್ಟೊಂದು ರುಚಿ ಬರೋದಿಲ್ಲ. ಸೊ ಹಾಗಾಗಿ ಕರೆಕ್ಟ್ ಆಗಿ ಮೆಜರ್ಮೆಂಟ್ ಹೇಗಿದೆ ಅದ್ರ ಪ್ರಕಾರನೇ ನೀವು ಸಾಂಬಾರ್ ಪೌಡರ್ಗೆ ಏನೆಲ್ಲ ಬೇಕು ಅದನ್ನ ಹಾಕೋಬೇಕಾಗತ್ತೆ. ನೋಡಿ, ಕರ್ಬೇವಿನ ಸೊಪ್ಪು ನಿಮ್ಗೆ ಎಷ್ಟು ಬೇಕು ಅಂತ ನೋಡ್ಬಿಟ್ಟು ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು ಬೌಲ್ ತಗೊಂಡಿದ್ದೀನಿ. ಎಸ್ಲು ಲೆಕ್ಕದಲ್ಲಿ ಹೇಳ್ಬೇಕು ಅಂತ ಅಂದ್ರೆ ಒಂದು ಹತ್ತರಿಂದ ಹದಿನೈದು ಎಸ್ಲು ಆ ನಾನಿಲ್ಲಿ ತಗೊಂಡಿದ್ದೀನಿ. ಅಂದ್ರೆ ಒಂದು ಹತ್ತರಿಂದ ಹದಿನೈದು ಕಡ್ಡಿ ಆಗುವಷ್ಟು ನಾನು ಕರ್ಬೇವಿನ ಸೊಪ್ಪನ್ನ ತಗೊಂಡಿದ್ದೀನಿ. ನೀವು ಕರ್ಬೇವಿನ ಸೊಪ್ಪನ್ನ ಈ ರೀತಿ ಬಾಣ್ಲಿಗೆ ಹಾಕಿ ಡ್ರೈ ರೋಸ್ಟ್ ಮಾಡೋದು ಇಷ್ಟ ಇಲ್ಲ ಅಂತ ಅಂದ್ರೆ ನೀವು ಬೇಕಾದ್ರೆ ಬಿಸಿಲಲ್ಲಿ ಒಣಗಿಸ್ಬೋದು. ಆ ಕರ್ಬೇವಿನ ಸೊಪ್ಪು ಮತ್ತೆ ಮೆಣಸಿನ್ಕಾಯಿ ಇದೆಲ್ಲಾನು ಕೂಡ ನೀವು ಒಟ್ಟಿಗೆನೆ ಬಿಸಿಲಿಗೆ ಹಾಕಿ ಒಣಗಿಸ್ಕೊಳ್ಳಿ. ಬಟ್ ನಾನು ಇವತ್ತೇ ಎಲ್ಲಾನು ಡ್ರೈ ರೋಸ್ಟ್ ಮಾಡಿ ಇವತ್ತೇ ಮಿಲ್ಲು ಕೊಡೋದ್ರಿಂದ ಆ ನಾನು ಎಲ್ಲಾನು ಬಾಣ್ಲಿನಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಕರ್ಬೇವಿನ ಸೊಪ್ಪು ಕೂಡ ಆಗಿದ್ದಾಯ್ತು. ನಂತರ ನಾನು ಇದಕ್ಕೆ ಅರ್ಶಿನದ ಕೊಂಬನ್ನ ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ಆರ್ ಪೀಸ್ ಆಗುವಷ್ಟು ಅರ್ಶಿನದ ಕೊಂಬನ್ನ ತಗೊಂಡಿದ್ದೀನಿ, ದಪ್ಪ ಸೈಜ್ದು. ಸೊ ಅರ್ಶಿನದ ಕೊಂಬನ್ನ ನೀವು ಮಿಕ್ಸ್ ಮಾಡೋದಕ್ಕೆ ಹೋಗ್ಬೇಡಿ. ಅಕಸ್ಮಾತ್ ನೀವೇನಾದ್ರೂ ಅರ್ಶಿನದ ಕೊಂಬನ್ನ ಮಿಕ್ಸ್ ಮಾಡಿದ್ರಿ ಅಂತ ಅಂದ್ರೆ ಸಾಂಬಾರ್ ಪೌಡರ್ ಒಂದು ಕಲರ್ ಬರೋದಿಲ್ಲ, ಮತ್ತೆ ನಮ್ಗೆ ಫ್ಲೇವರ್ ಕೂಡ ಅಷ್ಟಾಗಿ ಸಿಗೋದಿಲ್ಲ. ಸೊ ಹಾಗಾಗಿ ಅರ್ಶಿನದ ಕೊಂಬು ತಗೊಳ್ಳಿ. ಅರ್ಶಿನದ ಕೊಂಬು ನೀವೇನ್ ಬಿಸಿ ಮಾಡ್ಬೇಕು ಅಂತ ಏನು ಇಲ್ಲ, ಬಟ್ ನಾನು ಒಂದ್ ಸ್ವಲ್ಪ ಬಿಸಿ ಮಾಡಿದೀನಿ ಅಷ್ಟೇನೆ. ಇವಾಗ ನೋಡಿ, ಕಾಲ್ ಬಟ್ಲಾಗುವಷ್ಟು ಹುರ್ಗಡ್ಲೆನ ತಗೊಂಡಿದೀನಿ. ಇದಕ್ ಮೇಲೆ ನಾವು ಹಾಕೋದೆಲ್ಲ ಮೆಜರ್ಮೆಂಟ್ ಪ್ರಕಾರನೇ ಹಾಕ್ಬೇಕಾಗತ್ತೆ. ನಾನು ಕರೆಕ್ಟ್ ಆಗಿ ಮೆಜರ್ಮೆಂಟ್ ಪ್ರಕಾರನೇ ನಿಮ್ಗೆ ಹೇಳ್ಕೊಡ್ತೀನಿ. ನಾನಿವತ್ತು ಇಲ್ಲಿ ಉಪಯೋಗಿಸ್ತಾ ಇರೋದು ಒನ್ ಟ್ವೆಂಟಿ ಎಮ್ ಎಲ್ ಆಗುವಂತಹ ಕಪ್ಪು. ಸೊ ಅದ್ರಲ್ಲಿ ನಾನು ಎಲ್ಲಾನು ಅರ್ಧ ಭಾಗ, ಅಂದ್ರೆ ಅದ್ರಲ್ಲಿ ಎಲ್ಲಾನು ಅರ್ಧ ಅರ್ಧ ತಗೊಂಡಿದೀನಿ ಈಕ್ವಲ್ ಆಗಿ. ಸೊ ಇವಾಗ ಫಸ್ಟ್ ಹುರ್ಗಡ್ಲೆನ ತಗೊಂಡಿದೀನಿ. ಹುರ್ಗಡ್ಲೆನು ಅಷ್ಟೇ ಒನ್ ಟ್ವೆಂಟಿ ಎಮ್ ಎಲ್ ಕಪ್ಪಲ್ಲಿ ಅರ್ಧ ಭಾಗದಷ್ಟು ಹುರ್ಗಡ್ಲೆನ ತಗೊಂಡಿದೀನಿ. ನೀವೇನಾದ್ರೂ ಗ್ಲಾಸ್ ಲೆಕ್ಕದಲ್ಲಿ ಅಥವಾ ಬೌಲ್ ಲೆಕ್ಕದಲ್ಲಿ ತಗೋತೀರಾ ಅಂತ ಅಂದ್ರೆ ಒಂದ್ ಸಣ್ಣ ಬೌಲ್ ಅಲ್ಲಿ ಅರ್ಧ ಬೌಲ್ ತಗೊಂಡ್ರೆ ಸಾಕಾಗತ್ತೆ. ಸೊ ಇವಾಗ ಇದನ್ನು ಹುರಿದ್ಬಿಟ್ಟು ಎತ್ತಿಟ್ಕೊಂಡಿದ್ ಆಗಿದೆ. ಇವಾಗ ನೋಡಿ, ನಾನು ಅದೇ ಮೆಜರ್ಮೆಂಟ್ ಕಪ್ ಅಲ್ಲೇನೆ ಅರ್ಧ ಕಪ್ ಆಗುವಷ್ಟು ಆ ಕಡ್ಲೆಕಾಳು ತಗೊಂಡಿದ್ದೀನಿ. ಆ ಕಡ್ಲೆಕಾಳು ಹುರ್ಗಡ್ಲೆ ಎರಡೂನು ಹಾಕೋದ್ರಿಂದ ಸಾಂಬಾರು ತಿಕ್ಕಾಗ್ ಬರತ್ತೆ, ಅಂದ್ರೆ ಗಟ್ಟಿಯಾಗಿ ಬರತ್ತೆ. ಮತ್ತೆ ಅದೇ ಕಪ್ಪಲ್ಲೇನೆ ಕಾಲ್ ಕಪ್ ಆಗುವಷ್ಟು ನಾನಿಲ್ಲಿ ಆ ಉದ್ದಿನ ಕಾಳನ್ನ ತಗೊಂಡಿದ್ದೀನಿ. ಸೊ ಉದ್ದಿನ ಕಾಳು, ಉದ್ದಿನ ಬೇಳೆ ಯಾವ್ದಾದ್ರು ಸರಿ. ನಂತರ ಹೆಸರು ಕಾಳನ್ನ ತಗೊಂಡಿದ್ದೀನಿ. ಸೇಮ್ ಎಲ್ಲಾನು ಮೆಜರ್ಮೆಂಟ್ ಸೇಮ್ ಇದೆ, ಇದು ಯಾವ್ದು ಕೂಡ ಜಾಸ್ತಿ ಇಲ್ಲ, ಯಾವ್ದು ಕೂಡ ಕಡಿಮೆ ಇಲ್ಲ, ಎಲ್ಲಾನು ಈಕ್ವಲ್ ಆಗೇ ತಗೊಂಡಿದ್ದೀನಿ. ಇವಾಗ ನೋಡಿ, ಕಾಳು ಮೆಣಸು ತಗೊಳ್ತಾ ಇದ್ದೀನಿ. ಬಟ್ ಕಾಳು ಮೆಣಸು ಒಂದ್ ಸ್ವಲ್ಪ ಕಡಿಮೆ ತಗೊಳ್ಳಿ. ಇವಾಗ ನಾವು ಕಡಲೆಕಾಳು ಏನ್ ತಗೊಂಡ್ವಿ, ಹೆಸರು ಕಾಳು ಏನ್ ತಗೊಂಡ್ವಿ, ಎಲ್ಲ ಕಾಲ್ ಕಾಲ್ ಕಪ್ ತಗೊಂಡ್ವಿ. ಬಟ್ ಇದು ಕಾಳು ಮೆಣಸು ಏನಿದೆ ಅದು ಕಾಲ್ ಕಪ್ಗಿಂತ ಒಂದ್ ಸ್ವಲ್ಪ ಕಡಿಮೆ ತಗೊಳ್ಳಿ. ನಂತರ ಇದಕ್ಕೆ ನಾನು ಅರ್ಧ ಕಪ್ ಆಗುವಷ್ಟು ತೊಗರಿ ಬೇಳೆನ ಸೇರಿಸ್ಕೊಂಡಿದ್ದೀನಿ. ಆ ತೊಗರಿ ಬೇಳೆ ಹಾಕೋದ್ರಿಂದ ಸಾಂಬಾರು ತುಂಬಾನೇ ಕಲರ್ಫುಲ್ ಆಗಿ ಕಾಣಿಸುತ್ತೆ. ಸೊ ಹಂಗಾಗಿ ತೊಗರಿ ಬೇಳೆನ ಹಾಕೊಂಡಿದ್ದೀನಿ. ಕೆಲವೊಂದ್ಸಲ ನೀವೇನಾದ್ರೂ ಬೇಳೆ ರಸಮು ಈ ತರದೆಲ್ಲ ಏನಾದ್ರೂ ಮಾಡ್ತೀರಾ ಅಂತ ಅಂದ್ರೆ ನೀವು ಬೇಳೆನ ಬೇಯಿಸ್ಬಿಟ್ಟು ಮಾಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಆಗಿ ಇದನ್ನ ಹಾಕಿದ್ರೆ ಸಾಕು ಈ ಸಾಂಬಾರ್ ಪೌಡರ್. ನಂತರ ಇದಕ್ಕೆ ಎರಡ್ ಪೀಸ್ ಆಗೋಷ್ಟು ಚಕ್ಕೆ ಮತ್ತೆ ಎರಡ್ ಪೀಸ್ ಆಗೋಷ್ಟು ಲವಂಗನ ತಗೊಂಡಿದ್ದೀನಿ. ಇದು ನಿಮ್ಗೆ ಕಂಪ್ಲೀಟ್ ಆಗಿ ಆಪ್ಷನಲ್, ನಿಮ್ಗೆ ಬೇಕು ಅಂದ್ರೆ ಮಾತ್ರ ನೀವು ತಗೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ನನ್ಗೂ ಕೂಡ ಅಷ್ಟೊಂದ್ ಫ್ಲೇವರ್ ಸಾಂಬಾರ್ ಪೌಡರ್ ಅಲ್ಲಿ ಇಷ್ಟ ಆಗಲ್ಲ ಅನ್ಬಿಟ್ಟು ಜಸ್ಟ್ ಎರಡೆರಡು ಪೀಸ್ ತಗೊಂಡಿದ್ದೀನಿ.
ಸೊ ನಿಮ್ಗೆ ಏನಾದ್ರು ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡ್ಕೊಳ್ಳಿ. ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಇದು ತುಂಬಾ ಹೊತ್ತೇನು ಬೇಡ, ಒಂದ್ ಸ್ವಲ್ಪ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಂದ್ ಸ್ವಲ್ಪ ಕಲರ್ ಟರ್ನ್ ಆಗೋರ್ಗುನು ಒಂದ್ ಸ್ವಲ್ಪ ಘಮ ಬರೋರ್ಗುನು ಹುರಿದಿಟ್ಕೊಂಡಿದೀನಿ. ಜಾಸ್ತಿ ಹುರಿದ್ಬಿಟ್ರೆ ಸೀದೋಗ್ಬಿಡತ್ತೆ, ಸೊ ಹಂಗಾಗಿ ಒಂದ್ ಸ್ವಲ್ಪ ಹುರಿದಿಟ್ಕೊಂಡ್ರೆ ಸಾಕು. ಇವಾಗ ಸೇಮ್ ಅದೇ ಕಪ್ಪಲ್ಲಿ ಅರ್ಧ ಅರ್ಧ ಕಪ್ ಆಗುವಷ್ಟು ಜೀರಿಗೆನ ತಗೊಂಡಿದ್ದೀನಿ. ಇದನ್ನು ಅಷ್ಟೇ ಹಾಕ್ಬಿಟ್ಟು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಮೊದ್ಲೇ ಜೀರಿಗೆ ಒಂದ್ ಸ್ವಲ್ಪ ಕ್ರಿಸ್ಪಿ ಆಗಿತ್ತು, ಚೆನ್ನಾಗಿ ಒಣಗಿತ್ತು ಜೀರಿಗೆ. ಸೊ ಹಂಗಾಗಿ ನಾನು ಒಂದ್ ಸ್ವಲ್ಪ ಹೊತ್ತು ಅಷ್ಟೇನೆ ಫ್ರೈ ಮಾಡ್ಕೊಂಡಿದ್ದೀನಿ, ತುಂಬಾ ಹೊತ್ತೇನು ಫ್ರೈ ಮಾಡೋದಕ್ಕೆ ಹೋಗಿಲ್ಲ. ನೀವೇನಾದ್ರೂ ಜೀರಿಗೆ ಏನಾದ್ರೂ ಸ್ವಲ್ಪ ಜಾಸ್ತಿ ಇಷ್ಟ ಪಡ್ತೀರಾ ಅಂದ್ರೆ ಒಂದ್ ಸ್ವಲ್ಪ ಜಾಸ್ತಿ ಜೀರಿಗೆನ ತಗೊಳ್ಳಿ. ಇವಾಗ ನೀಟಾಗಿ ಇದು ಫ್ರೈ ಮಾಡಿದ್ ಆಗಿದೆ, ಡ್ರೈ ರೋಸ್ಟ್ ಮಾಡ್ಕೊಂಡಿದ್ ಆಗಿದೆ. ಸೊ ಇದನ್ನು ಕೂಡ ನಾನು ಎತ್ತಿಟ್ಕೊಳ್ತೀನಿ. ಜೀರಿಗೆ ಒಂದ್ ಸ್ವಲ್ಪ ನಾನು ಜಾಸ್ತಿನೇ ಹಾಕೊಂಡಿದ್ದೀನಿ, ಯಾಕಂತಂದ್ರೆ ಘಮ ನನಗ್ ತುಂಬಾನೇ ಇಷ್ಟ. ಹಾಗೇನೆ ನಾವು ಜೀರಿಗೆನ ಜಾಸ್ತಿ ಬಳಸೋದ್ರಿಂದ ಡೈಜೆಷನ್ಗೂ ಹೆಲ್ಪ್ ಆಗತ್ತೆ. ಹಾಗೇನೆ ಯಾರಿಗಾದ್ರೂ ಗ್ಯಾಸ್ಟ್ರಿಕ್ ಏನಾದ್ರೂ ಸಮಸ್ಯೆಗಳಿತ್ತು ಅಂತ ಅಂದ್ರೆ ಅದಕ್ಕೂ ಕೂಡ ತುಂಬಾನೇ ಹೆಲ್ಪ್ ಆಗತ್ತೆ. ಸೊ ಹಂಗಾಗಿ ಆ ಆದಷ್ಟು ನಿಮ್ಗೆ ಏನಾದ್ರೂ ಗ್ಯಾಸ್ಟ್ರಿಕ್ ಇಂದ ಎದೆ ನೋವು ಬರೋದು ಅಥವಾ ಎದೆ ಉರಿ ಆಗೋದು ಈ ತರ ಏನಾದ್ರೂ ಆಗ್ತಾ ಇದ್ರೆ ಒಂದ್ ಸ್ವಲ್ಪ ಬಿಸಿ ನೀರ್ಗೆ ಹಾಕ್ಬಿಟ್ಟು ಒಂದು ಒಂದೂವರೆ ಚಮಚ ಜೀರಿಗೆನ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ನೀವು ಕುಡಿಯೋದ್ರಿಂದ ಇಮಿಡಿಯೇಟ್ ಆಗಿ ನಿಮ್ಗೆ ಆ ಎದೆ ನೋವಾಗಿರ್ಬೋದು, ಗ್ಯಾಸ್ಟ್ರಿಕ್ಗೆ ನಿಮಗೆ ಏನೇ ಪ್ರಾಬ್ಲಮ್, ಸೊಂಟ ನೋವು, ಬೆನ್ನೋವು, ಗ್ಯಾಸ್ಟ್ರಿಕ್ಗೋಸ್ಕರ ಏನೆಲ್ಲ ಬರತ್ತಲ್ಲ ಅದೆಲ್ಲಾನು ಕಂಪ್ಲೀಟ್ ಆಗಿ ಕಡಿಮೆ ಆಗತ್ತೆ. ಅಂಡ್ ಅವಾಗ್ಲೇನೆ ನೀವು ಕುಡ್ದಿದ ತಕ್ಷಣನೇ ನಿಮ್ಗೆ ಇಮಿಡಿಯೇಟ್ ಆಗಿ ಕಡಿಮೆ ಆಗತ್ತೆ. ಬೇಕಂದ್ರೆ ಟ್ರೈ ಮಾಡಿ ನೋಡಿ. ಸೊ ನಾನು ಅಷ್ಟೇ, ನನ್ಗೂ ಗ್ಯಾಸ್ಟ್ರಿಕ್ ಇರೋದ್ರಿಂದ ನನ್ಗೆ ಏನಾದ್ರು ಈ ತರ ಪ್ರಾಬ್ಲಮ್ ಆದವಾಗ ಜೀರಿಗೆನ ನೀರಿಗೆ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಕುಡಿತಾ ಇರ್ತೀನಿ. ಸೊ ನಿಮ್ಗೂ ಹೆಲ್ಪ್ ಆಗ್ಬೋದು ಅಂತ ಹೇಳಿದೀನಿ ಅಷ್ಟೇನೆ. ಇವಾಗ ನೋಡಿ, ನಾನಿಲ್ಲಿ ಗುಂಟೂರ್ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಸುಮಾರು ಆ ಗುಂಟೂರ್ ಮೆಣಸಿನ್ಕಾಯಿ ಕಾಲ್ ಕೆಜಿ ಆಗುವಷ್ಟು ತಗೊಂಡಿದ್ದೀನಿ. ನಾನು ಇವತ್ತು ಸಾಂಬಾರ್ ಪೌಡರ್ಗೆ ಬ್ಯಾಡಗಿ ಮೆಣಸಿನ್ಕಾಯಿನ ಬಳಸದೇ ಇರೋ ಕಾರಣ ಕಂಪ್ಲೀಟ್ ಆಗಿ ಗುಂಟೂರ್ ಮೆಣಸಿನ್ಕಾಯಿನೇ ತಗೊಂಡಿದ್ದೀನಿ. ನೀವೇನಾದ್ರೂ ಬ್ಯಾಡಗಿ ಮೆಣಸಿನ್ಕಾಯಿ ಬೇಕು ಅಂತ ಅಂದ್ರೂ ಕೂಡ ನೀವು ಹಾಕೊಳ್ಬೋದು. ನಾನಿಲ್ಲಿ ಕಾಲ್ ಕೆಜಿ ಆಗುವಷ್ಟು ಗುಂಟೂರ್ ಮೆಣಸಿನ್ಕಾಯಿನ ತಗೊಂಡಿದ್ದೀನಲ್ವಾ, ನೀವು ಒಂದು ಆ ಒಂದು ನೂರೈವತ್ತು ಗ್ರಾಮ್ ಆಗುವಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡ್ರೆ ಕರೆಕ್ಟ್ ಆಗತ್ತೆ. ಸೊ ನನ್ಗೆ ತುಂಬಾ ಕಲರ್ ಆಗ್ಬಿಡತ್ತೆ ಅಂದ್ಬಿಟ್ಟು ನಾನ್ ತಗೊಳಕ್ ಹೋಗಿಲ್ಲ ಅಷ್ಟೇನೆ. ಇವಾಗ ನಾನು ಇದನ್ನೆಲ್ಲ ಮಿಲ್ಲಿಗೆ ಕುಟ್ಕೊಂಡು ತಗೊಂಡ್ ಬಂದ್ಬಿಡ್ತೀನಿ. ಸೊ ನೀವು ದಯವಿಟ್ಟು, ತುಂಬಾ ಜನ ಹೇಳ್ತಾರೆ ಮಿಕ್ಸಿಗ್ ಹಾಕೊಳ್ಳಿ, ಮಿಕ್ಸಿಗ್ ಹಾಕಿ ಪುಡಿ ಮಾಡ್ಬೋದು ಅಂತ. ದಯವಿಟ್ಟು ಆ ರೀತಿ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ಆ ಈ ರೀತಿ ಪೌಡರ್ ಗಳನ್ನ ನಾವು ಮಿಕ್ಸಿ ಜಾರ್ಗೆ ಹಾಕಿದ್ರೆ ಒಂದು ಮಿಕ್ಸಿ ಜಾರ್ ಹಾಳಾಗತ್ತೆ, ಇನ್ನೊಂದು ನಮ್ಗೆ ಅಷ್ಟಾಗಿ ಫೈನ್ ಆಗಿ ಪೌಡರ್ ಆಗಲ್ಲ. ಆ ಕಾರಣಕ್ಕೋಸ್ಕರ ಈ ಸಾಂಬಾರ್ ಪೌಡರ್ನ ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ, ಮಾಡಿಟ್ಕೊಳ್ಳಿ. ಹಾಗೇನೆ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಬಂದು ತಿಳಿಸಿ. ಇದನ್ನ ಸುಮಾರು ನೀವು ಒಂದರಿಂದ ಎರಡು ವರ್ಷದವರೆಗೂ ಇಟ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮ್ ಚಾನೆಲ್ ನೋಡ್ತಾ ಇರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಹಾಗೆ ತಪ್ಪದೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.